ಪರಮ ಪುಣ್ಯಸ್ಥಳವಾದಂಥ ನಾಗನೂರು ರುದ್ರಾಕ್ಷಿ ಮಠದ ಪೂಜ್ಯ ಶ್ರೀಗಳಾದಂಥ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳೇ, ಪೂಜ್ಯರಾದಂಥ ಸಿದ್ಧಾರೂಢ ಮಠದ ಶ್ರೀಗಳೇ, ಪೂಜ್ಯರುಗಳೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಾನ್ಯ ಹಿರಿಯರೇ, ಹೋರಾಟಗಾರರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರುಗಳು ಅವರ ಪಾದಗಳಿಗೆ ಪ್ರಣಾಮ ಮಾಡುತ್ತಾ ಈ ಒಂದು ಭವ್ಯವಾದಂಥ ವೇದಿಕೆಯನ್ನು ರೂಪಿಸಿ ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಶುಭ ಸಂಜೆಯ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕನ್ನಡದ ತಾಯಿ ತಂದೆಯರಿಗೆ ಈ ಒಬ್ಬ ಕಿರಿಯನ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೀನಿ. ಕನ್ನಡ ಬಂಧುಗಳೇ, ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಭಾಷಾವಾರು ಪ್ರಾಂತ್ಯ ರಚನೆಯಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕರ್ನಾಟಕ ಏಕೀಕರಣಗೊಳ್ಳುತ್ತೆ. ಆದರೆ ಕನ್ನಡಿಗರು ಇವತ್ತು ಕೂಡ ನಮ್ಮ ಹಕ್ಕಿಗೋಸ್ಕರ, ನಮ್ಮ ಭಾಷೆಗೋಸ್ಕರ, ನಮ್ಮ ಸಂಸ್ಕೃತಿಗೋಸ್ಕರ, ನಮ್ಮ ನೆಲಕ್ಕೋಸ್ಕರ, ನಮ್ಮ ಜಲಕ್ಕೋಸ್ಕರ ಇಂದೂ ಕೂಡ ಹೋರಾಟ ಮಾಡ್ತಿರೋದು ವಿಪರ್ಯಾಸ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದರೆ ಈ ಒಂದು ಗಂಡು ಮೆಟ್ಟಿನ ನಾಡು ಬೆಳಗಾವಿ, ಇಲ್ಲಿ ಗಂಡು ಮೆಟ್ಟಿನ ನಾಡು ಅಂತ ಹೇಳೋದಕ್ಕಿಂತ ತಾಯಿ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಇಂಥ ವೀರವನಿತೆಯರ ನಾಡು ಅಂತ ಕೂಡ ನಾವು ಬೆಳಗಾವಿನ ನಾವು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಇವತ್ತೇನಾದರೂ ಕನ್ನಡ ಚಳುವಳಿ ಹೋರಾಟಗಾರರು ಬೆಳಗಾವಿನಲ್ಲಿ ಬಂದು ಧೈರ್ಯವಾಗಿ ರಾತ್ರಿ ಎರಡು ಗಂಟೆನಲ್ಲಾದರೂ ಬಂದು ಒಂದು ಹೋರಾಟಕ್ಕೋ ಇಲ್ಲ ಯಾವುದೇ ಕಾರಣಕ್ಕೋಸ್ಕರ ಬೆಳಗಾವಿನಲ್ಲಿ ಬಂದರೂ ಆಶ್ರಯ ಕೊಟ್ಟು ಅವ್ರಿಗೆ ಮಹಾಪ್ರಸಾದವನ್ನ ಕೊಡುವಂಥ ಯಾವುದಾದ್ರೂ ಒಂದು ಮಠ ಇತ್ತು ಅಂತ ಹೇಳಿದ್ರೆ ಅದು ನಾಗನೂರು ರುದ್ರಾಕ್ಷಿ ಮಠ ಅಂತ ಹೇಳಕ್ಕೆ ನಾನು ಅತ್ಯಂತ ಹೆಮ್ಮೆಯಿಂದ, ಗೌರವದಿಂದ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದೇ ಪ್ರಥಮ ಬಾರಿಗೆ ನಾನು ನಾಗನೂರು ರುದ್ರಾಕ್ಷಿ ಮಠಕ್ಕೆ ಬಂದಿರೋದು. ನಾಗನೂರು ಅಜ್ಜಯ್ಯನವ್ರ ಬಗ್ಗೆ ಬಹಳಷ್ಟು ಕೇಳಿದ್ದೆ. ಹಲವಾರು ಹಿರಿಯ ವಿದ್ವಾಂಸರು, ಸಾಹಿತಿಗಳು, ಹೋರಾಟಗಾರರು, ಪೂಜ್ಯರುಗಳು ನಾಗನೂರು ರುದ್ರಾಕ್ಷಿ ಮಠದ ಅಜ್ಜಯ್ಯನವ್ರ ಬಗ್ಗೆ ಬಹಳ ವಿಸ್ತೃತವಾಗಿ ಹೇಳಿದ್ರು. ಅವ್ರನ್ನ ನೋಡೋಂಥ ಭಾಗ್ಯ ನಮಗಿಲ್ಲ. ಆದರೆ ಇವತ್ತು ಅವ್ರ ರೂಪದಲ್ಲಿ ಡಾಕ್ಟರ್ ಅಲ್ಲಮಪ್ರಭು ಪೂಜ್ಯರನ್ನ, ಆ ಅಜ್ಜಯ್ಯನವ್ರನ್ನ ನೋಡ್ತಾ ಇದ್ದೀವಿ. ಅದೇ ನಮ್ಮ ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಏನಾದರೂ ಬೆಳಗಾವಿ ಕರ್ನಾಟಕದ ಅವಿಭಾಜ್ಯವ ಅಂಗವಾಗಿ ಉಳಿದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಾಗನೂರು ರುದ್ರಾಕ್ಷಿ ಮಠ ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಈ ಒಂದು ವೇದಿಕೆ ಮೇಲೆ ಹೇಳಿ ಚೆಕ್ ಬಿಡ್ತಾ ಇದ್ದೀನಿ.
ಆ ಅಜ್ಜಯ್ಯನವರು ಏನು ಆ ಒಂದು ಸಂಕಲ್ಪ ಮಾಡಿದ್ರು, ಯಾವುದೇ ಕಾರಣಕ್ಕೂ ಕೂಡ ಬೆಳಗಾವಿನ ನಾವು ಮಹಾರಾಷ್ಟ್ರಕ್ಕೆ ಬಿಟ್ಕೊಡೋದಿಲ್ಲ, ಬೆಳಗಾವಿ ಕರ್ನಾಟಕದಲ್ಲೇ ಇರಬೇಕು ಅಂತ ಹೇಳಿ ಆ ಒಂದು ಫಲವಾಗಿ ಇವತ್ತು ಬೆಳಗಾವಿ ಕರ್ನಾಟಕದಲ್ಲಿದೆ. ಬೆಳಗಾವಿ ಕರ್ನಾಟಕದಲ್ಲಿರೋ ಕಾರಣಕ್ಕೆ ನಾವು ನೀವೆಲ್ಲ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇದು ನಿಜವಾಗ್ಲೂ ಕೂಡ ನಮಗೊಂದು ಹೆಮ್ಮೆ ಸಂಗತಿ. ಆದರೆ ಇಷ್ಟೆಲ್ಲ ಸಂಘಟನೆಗಳಿದ್ದಾವೆ ಕರ್ನಾಟಕದಲ್ಲಿ, ಇಷ್ಟೆಲ್ಲ ನಮ್ಮ ಜನಪ್ರತಿನಿಧಿಗಳಿದ್ದಾರೆ. ಕನ್ನಡಿಗರ ಇತಿಹಾಸ ನಾವು ನೋಡಿದಾಗ ಎಂತೆಂಥ ವೀರ ಪುರುಷರು ಈ ನಾಡು ಹೆತ್ತಿದೆ. immadipulakeshi ಕಾವೇರಿಯಿಂದ ಹಿಡಿದು ನರ್ಮದಾ ನದಿ ತೀರದವರೆಗೂ ಕೂಡ ಆಳಿದ್ದ, ಮುಮ್ಮಡಿ ಗೋವಿಂದ ಕನ್ಯಾಕುಮಾರಿಯಿಂದ ಕನೌಜ್ವರೆಗೂ ಕೂಡ ಈ ಒಂದು ನಾಡನ್ನ ಆಳಿದ್ದ, ಈ ನಾಡನ್ನ ಕಟ್ಟಿದ್ದ ಅಂತ ನಾಡಿನಲ್ಲಿ ಹುಟ್ಟಿದಂತ ಕನ್ನಡಿಗರ ಪರಿಸ್ಥಿತಿ ಇವತ್ತು ಏನಾಗಿದೆ? ಒಂದು ಕಡೆ ಬೆಳಗಾವಿ ನಮ್ಮದು ಅಂತ ಹೇಳಿ ಮಹಾರಾಷ್ಟ್ರದವ್ರು ಹೋರಾಟ ಮಾಡ್ತಾರೆ, ಇನ್ನೊಂದು ಕಡೆ ಮಲಯಾ ಮಲಯಾಳಿಗಳು ಏನಿ ಕೇರಳ ಕಾಸರಗೋಡು ಸೇರೋಗಿದೆ, ಅದು ಕೂಡ ಇನ್ನ ಕೇರಳದಲ್ಲೇ ಉಳಿದೋಗಿದೆ, ನಾವು ಕರ್ನಾಟಕಕ್ಕೆ ವಾಪಸ್ ತಗೊಳಕ್ ಆಗ್ತಾ ಇಲ್ಲ. ಇವತ್ತು ಕಾವೇರಿ ನದಿ ನೀರು ಹಂಚಿಕೆನಲ್ಲಿ ಆಗಿದ್ರೂ ಕೂಡ, ನ್ಯಾಯ ತೀರ್ಪು ಬಂದಿದ್ರು ಕೂಡ, ಇವತ್ತು ಕೂಡ ತಮಿಳುನಾಡವರು ತಗಾದೆ ಮಾಡ್ತಿದ್ದಾರೆ. ಎಲ್ಲಿ ತನಕ ನಾವು ಕನ್ನಡಿಗರು ಈ ಎಲ್ಲಾ ಸಮಸ್ಯೆಗಳನ್ನ ನಾವು ಸಹಿಸ್ಕೊಂಡಿರೋದು? ಅದ್ರ ಮೇಲೆ ಇವತ್ತು ಬಸವಣ್ಣನವರು ಹಿಂದೆ ಹುಟ್ಟಿಲ್ಲ, ಮುಂದೆ ಯಾರು ಹುಟ್ಟಕ್ಕೆ ಕೂಡ ಸಾಧ್ಯ ಇಲ್ಲ. ಒಂದು ಏನು ಲಿಂಗಾಯತ ಧರ್ಮವನ್ನು ಮಾಡಿದರೆ ಅದೇ ನಿಜವಾದ ಕನ್ನಡ ಧರ್ಮ ಅಂತ ಹೇಳಿ ನಾನು ಈ ವೇದಿಕೆ ಮೇಲೆ ನಾನು ಘಂಟಾಘೋಷವಾಗಿ ಹೇಳ್ತಿದ್ದೀನಿ. ಕಾರಣ ಯಾಕೆ ಅಂತ ಹೇಳಿದ್ರೆ, ಬಸವಣ್ಣನವರು ಎಂಟನೇ ಶತಮಾನದಲ್ಲೇ ವಿಶ್ವಮಾನವ ತತ್ವವನ್ನ ಇಡೀ ಪ್ರಪಂಚಕ್ಕೆ ಸಾರದ್ರು. ಇವತ್ತು ಕನ್ನಡಿಗರು ನಾವು ಬೆಂಗಳೂರಿನಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು, ಕೋಲಾರದಲ್ಲಿರ್ಬೋದು, ಬೀದರಲ್ಲಿರ್ಬೋದು, ಗದಗಲ್ಲಿರ್ಬೋದು, ಬೆಳಗಾವಿನಲ್ಲಿರ್ಬೋದು, ಆದ್ರೆ ನಮ್ಮೆಲ್ಲರನ್ನ ಒಗ್ಗೂಡಿಸಿದಂಥ ಕೀರ್ತಿ ಆ ಬಸವ ಧರ್ಮವಿದೆ. ಅದೇ ನಿಜವಾದ ಕನ್ನಡ ಧರ್ಮ. ನಾವೆಲ್ಲರೂ ಕೂಡ ಅದನ್ನ ಪರಿಪಾಲನೆ ಮಾಡಬೇಕು. ಏನು ವಿಶ್ವಮಾನವ ಸಂದೇಶ, ಹಲವಾರು ಜಾತಿಗಳು ಹಲವಾರು ಜನಾಂಗಗಳನ್ನ ಸೇರಿಸಿ ಇವತ್ತು ಕನ್ನಡ ಭಾಷೆಗೆ ಒಂದು ವಚನಗಳ ಮಹತ್ವವಾದಂಥ ಸಾಹಿತ್ಯವನ್ನ ಕೊಟ್ಟಂತ ಪುಣ್ಯಾತ್ಮ ಬಸವಣ್ಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಹಿಂದೆ ಒಂದು ಸಂವಿಧಾನ ಅನ್ನೋ ಕಲ್ಪನೆ ಇಡೀ ದೇಶದಲ್ಲಿ ಯಾರಿಗೂ ಇಲ್ಲದೆ ಅಂತ ಸಂದರ್ಭದಲ್ಲಿ ಒಂದು ಬಸವ ತತ್ವದ ಸಂವಿಧಾನವನ್ನ ನಮ್ಮ ಜನತೆಗೆ ಕನ್ನಡ ಭಾಷೆನಲ್ಲಿ ಯಾವ ಜನಕ್ಕೆ ಭಾಷೆ ಅರ್ಥ ಆಗತ್ತೆ ಅದೇ ಭಾಷೆನಲ್ಲಿ ಕೊಟ್ಟಿರ್ತಕ್ಕಂಥ ಮಹಾತ್ಮ ಬಸವಣ್ಣ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಇವತ್ತು ನಾವೆಲ್ಲ ದಿನ ಬೆಳಗಾದ್ರೆ ನೋಡ್ತೀವಿ, ಯಾವ ಒಂದು ಕನ್ನಡ ನಾಡು ಶಾಂತಿಯ ತೋಟವಾಗಿತ್ತು, ಇವತ್ತು ವಿಶ್ವಮಾನವ ಸಂದೇಶವನ್ನ ಸಾರದಂತ ಮತ್ತೊಬ್ಬ ಸಾಹಿತಿ ಕುವೆಂಪುರವರ ಆಶಯದಂತೆ ನಡೀತಿದ್ದಂತ ಈ ಒಂದು ರಾಜ್ಯ ಇವತ್ತು ದಿನ ಬೆಳಗಾದ್ರೆ ಕೋಮು ದ್ವೇಷ, ಧರ್ಮಗಳ ಹೆಸರಲ್ಲಿ ಒಡೆದಾಟ, ಜಾತಿಗಳ ಹೆಸರಲ್ಲಿ ಒಡೆದಾಟ, ಇದೆಲ್ಲ ಹೋಗ್ಬೇಕು ಅಂತ ಹೇಳಿದ್ರೆ ಬಸವಣ್ಣನವರು ಏನು ನಮಗೆ ಒಂದು ತತ್ವಾದರ್ಶಗಳ ಮೂಲಕ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿಕೊಟ್ಟಿದ್ರು, ಆ ವೇದಿಕೆಗಳ ಮೂಲಕ ಕನ್ನಡ ಜನಪದ ಧರ್ಮವನ್ನ ನಾವು ಈ ಸಂದರ್ಭದಲ್ಲಿ ಸ್ಥಾಪನೆ ಮಾಡಬೇಕಾದಂತ ಅಗತ್ಯ ಇದೆ ಅಂತ ಹೇಳಿ ನಾನು ಪೂಜ್ಯಗಳ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವತ್ತು ಕನ್ನಡ ನಾಡು ನುಡಿ ಈ ಇಡೀ ವಿಶ್ವದಲ್ಲೇ ಹೋದ್ರೆ ಇದರಷ್ಟು ಶ್ರೀಮಂತವಾದಂಥ ಭಾಷೆ ಯಾವುದೂ ಇಲ್ಲ. ನಮ್ಮ ಲಿಪಿಗಳನ್ನ ವಿಶ್ವದ ಲಿಪಿಗಳ ರಾಣಿ ಅಂತ ಹೇಳಿ ಘೋಷಣೆ ಮಾಡಿದಂಥ ಯಾವ್ದಾದ್ರು ಭಾಷೆ ಇತ್ತು ಅಂತ ಹೇಳಿದ್ರೆ ಅದು ಕನ್ನಡ. ಇವತ್ತು ಬೆಳಗಾವಿನಲ್ಲಿ ಬೆಳವಡಿ ಮಲ್ಲಮ್ಮನ ಪ್ರತಿಮೆಗಳಾಗಬೇಕು, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರತಿಮೆ ಇದೆ. ಇವತ್ತು ನಮ್ಮ ಯುವ ಜನಾಂಗ ಯಾವುದೋ ಮೋಹದಿಂದ ಯಾವುದೋ ಇದರಿಂದ ದಾರಿ ತಪ್ತಾ ಇದ್ದಾರೆ. ಕನ್ನಡ ಧರ್ಮವನ್ನ ಪಾಲಿಸ್ಬೇಕು, ಕನ್ನಡಿಗರ ಇತಿಹಾಸ ಪುರುಷರನ್ನ ನಾವು ನೆನೆಸ್ಕೊಳ್ಳುವಂತ ಕೆಲಸಗಳು ಇವತ್ತಿನ ನಾ ಪ್ರಜೆಗಳು ಮಾಡಬೇಕಾಗಿದೆ, ಇವತ್ತಿನ ಯುವಕರು ಮುಖ್ಯವಾಗಿ ಮಾಡಬೇಕಾಗಿದೆ. ಎಲ್ಲೋ ಒಂದು ಕಡೆ ನಮ್ಮ ಪೋಷಕರು ನಮ್ಮ ಇತಿಹಾಸದ ಮಹತ್ವವನ್ನ, ನಮ್ಮ ಭಾಷೆಯ ಮಹತ್ವವನ್ನ ನಾವೆಲ್ಲೋ ನಮ್ಮ ಮಕ್ಕಳಿಗೆ ತಿಳಿಸ್ಕೊಡೋದ್ರಲ್ಲಿ ಎಲ್ಲೋ ಹಿಂದೇಟ್ ಹಾಕಿದೀವಿ ಅನ್ನೋದು ಈ ಸಂದರ್ಭದಲ್ಲಿ ಕಾಣ್ತಾ ಇದ್ದೀವಿ. ಆದ್ರೆ ಕಾಲ ಇನ್ನೂ ಕೂಡ ಮಿಂಚೋಗಿಲ್ಲ. ನಾವು ನಮ್ಮ ಮಕ್ಕಳಿಗೆ ನಮ್ಮ ಗುರುತು ಕನ್ನಡ, ನಮ್ಮ ಜಾತಿ ಕನ್ನಡ, ನಮ್ಮ ಧರ್ಮ ಕನ್ನಡ, ನಾವು ಕನ್ನಡಿಗರು ವಿಶ್ವಮಾನವರು ಅನ್ನೋ ಸಂದೇಶವನ್ನ ನಾವೆಲ್ಲ ಕನ್ನಡಿಗರು ಒಗ್ಗೂಡಿ ಮಾಡಿದ್ರೆ ಇಡೀ ವಿಶ್ವ ಕರ್ನಾಟಕದ ಹತ್ರ, ಕನ್ನಡಿಗರ ಹತ್ರ ತಿರುಗಿ ನೋಡುವಂತ ಸಾಧನೆನ ನಮ್ಮ ಮಕ್ಕಳು ಮಾಡ್ತಾರೆ. ಮುಂದಿನ ಜನಾಂಗಕ್ಕೆ ನಾವು ಏನ್ ಕೊಡ್ತಾ ಇದ್ದೀವಿ, ಮುಂದಿನ ಜನಾಂಗಕ್ಕೆ ನಾವು ಏನ್ ಕೊಡಬೇಕು ಅನ್ನೋದು ಇವತ್ತಿನ ಪ್ರಸ್ತುತ ವಿಷಯವಾಗಿದೆ. ನಾನು ಈ ವೇದಿಕೆಯಲ್ಲಿ ಬಹಳ ಚಿಕ್ಕವನು. ನಾನು ಇಲ್ಲಿ ನೆರೆದಿರ್ತಕ್ಕಂಥ ಪೂಜ್ಯರುಗಳ ಮುಂದೆ ಅವರಿಂದ ಅಗಾಧವಾದಂಥ ಜ್ಞಾನವನ್ನು ಪಡಿಬೇಕಾದಂಥದ್ದು ಬಹಳಷ್ಟಿದೆ. ಇಲ್ಲಿ ನೆರೆದಿರ್ತಕ್ಕಂಥ ಜನಗಳ ಮುಂದೆ ಕೂಡ ನಾನು ಅತ್ಯಂತ ಕಿರಿಯ. ಆದರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ಸುಧಾರಣೆ ಆಗ್ಬೇಕಂತ ಹೇಳಿದ್ರೆ ಸರೋಜಿನಿ ಮಹಿಷಿ ವರದಿ ಜಾರಿ ಆಗ್ಬೇಕು. ನಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ನಾವು ಅವ್ರಿಗೆ ನಾಂದಿ ಆಡಬೇಕಂತ ಹೇಳಿದ್ರೆ ಉದ್ಯೋಗ ಭದ್ರತೆಗಳನ್ನ ನೀಡಬೇಕು. ನಮ್ಮ ಜನಕ್ಕೆ ಸಿಗ್ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಳ್ಳೋದಕ್ಕೆ ಕನ್ನಡಿಗರು ಜಾಗೃತಿ ಆಗ್ಬೇಕು. ತಾವೆಲ್ಲ ನೋಡ್ತಾ ಇದ್ದೀರಾ, ಇವತ್ತು ನಮ್ಮ ಬೆಂಗಳೂರು ಇಡೀ ವಿಶ್ವಕ್ಕೆ I T hub ಅಂತ ಹೇಳ್ಬಿಟ್ಟು ಇವತ್ತು ಭಾರತದಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಬಂದು ಬೆಂಗಳೂರಲ್ಲಿ ಉದ್ಯೋಗನ ಪಡ್ತಿದ್ದಾರೆ. ಆದ್ರೆ ಅದರಲ್ಲಿ ಕನ್ನಡಿಗರಿಗೆ ಎಷ್ಟು ಜನಕ್ಕೆ ಉದ್ಯೋಗ ಸಿಗ್ತಾ ಇದೆ ಅನ್ನೋದು ನಾವು ಆಲೋಚನೆ ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಇಲ್ಲಿ ಅವಕಾಶ ಸಿಗದೆ ವಿದೇಶಗಳಿಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ವಿದೇಶಗಳನ್ನ ಕಟ್ಟಿದವರು ಕನ್ನಡಿಗರು, ಅದು ನಮಗೆ ಹೆಮ್ಮೆ. ಆದ್ರೆ ನಮ್ಮ ಮಕ್ಕಳಿಗೆ ಇಲ್ಲಿ ನಮ್ಮ ನಾಡಿನಲ್ಲಿ ಉದ್ಯೋಗ ಸಿಗಲ್ಲ ಅಂತ ಹೇಳೋದು ನಿಜವಾಗ್ಲೂ ಕೂಡ ಇದು ಸಹನೀಯ ಅಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ್ರಿಂದ ಈ ಒಂದು ನಾಗನೂರು ರುದ್ರಾಕ್ಷಿ ಮಠದ ಈ ಒಂದು ಮಹಾವೇದಿಕೆಯಲ್ಲಿ ಕನ್ನಡಿಗರಿಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಕನ್ನಡತನವನ್ನ ನಾವೆಲ್ಲರೂ ಕೂಡ ಜಾಗೃತಿ ಮಾಡ್ಕೋಬೇಕು. ಮುಂದೆ ಭವಿಷ್ಯದಲ್ಲಿ ಇವತ್ತು ಏನು ತ್ರಿಭಾಷಾ ನೀತಿಗಳೇನಿದೆ ಹಾಗೂ ನಮ್ಮ ನಾಡ ಮೇಲೆ ಹಿಂದಿ ಹೇರಿಕೆ ಆಗ್ತಿದೆ, ಇಂಥ ಜ್ವಲಂತ ಸಮಸ್ಯೆಗಳು ಕನ್ನಡಿಗರು ನಾವೆಲ್ಲೋ ಕೂಡ ನಾವೆಲ್ಲೋ ಸೋತು ಕೈಕಟ್ಟಿ ನಿಂತಿದ್ದೀವ, ಏನಾಗ್ತಿದೆ, ಪ್ರಜಾಪ್ರಭುತ್ವ ಅನ್ನೋದೇನಾದ್ರೂ ಉಳಿದಿದ್ಯಾ ಅನ್ನೋದು ನಾವು ಯೋಚನೆ ಮಾಡಬೇಕಾದಂಥ ಸಂದರ್ಭಗಳು ಇವತ್ತಿದೆ. ಕೇವಲ ರಾಜಕೀಯಕ್ಕೋಸ್ಕರ ಸಂವಿಧಾನವೋ ಇಲ್ಲ ಪ್ರಜಾಪ್ರಭುತ್ವಕ್ಕೋಸ್ಕರ ಸಂವಿಧಾನ ಇದೆಯಾ ಅನ್ನೋದು ನಾವು ಈ ಒಂದು ವೇದಿಕೆ ಮೇಲೆ ಅರ್ಥಪೂರ್ಣವಾಗಿ ನಾವು ತಿಳ್ಕೋಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದ ಇತಿಹಾಸವನ್ನು ನಾವು ನೆನೆಸ್ಕೊಂಡ್ರೆ ಎಂತೆಂಥ ಮಹಾರಾಜರು ಆಳ್ಬಿಟ್ಟು ಹೋಗಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರು ಮಹಾರಾಜರಾಗಿದ್ರು ಕೂಡ ಪ್ರಜಾಸತ್ತ ಸರ್ಕಾರವನ್ನ ಅವರ ಅಧಿಕಾರದಲ್ಲಿ ಸ್ಥಾಪನೆ ಮಾಡಿ ಎಲ್ಲ ಜನಗಳಿಗೂ ಕೂಡ ಎಲ್ಲ ಅವಕಾಶಗಳನ್ನ ಸಿಗುವಂತ ಮಾಡಿದ್ರು. ಆದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಅಂತ ಅವಕಾಶಗಳು ಎಲ್ಲೋ ಕೇವಲ ಒಂದು ವರ್ಗ, ಶ್ರೀಮಂತ ವರ್ಗಕ್ಕೆ ಮಾತ್ರ ಸಿಗ್ತಾ ಇದೆ. ಆದ್ರೆ ಯಾರು ಬೇರೆ ಕಷ್ಟಪಟ್ಟು ನಿತ್ಯ ದುಡಿತಿದ್ದಾರೆ, ಅವರು ನಿತ್ಯ ಕಷ್ಟಪಡೋದೇ ಆಗಿದೆ ಅವ್ರ ಕೆಲಸ. ಆ ಒಂದು ಪರಿಸ್ಥಿತಿನಲ್ಲಿ ನಾವೆಲ್ಲೋ ಇದೀವಿ. ಕರ್ನಾಟಕದಲ್ಲಿ ಜನ ಎಚ್ಚೆತ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಮುಂದಿನ ದಿನಗಳು ಹೇಗಿದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಬಂಡವಾಳಶಾಹಿಗಳನ್ನ ನಾವು ಆಕರ್ಷಣೆ ಮಾಡ್ತಾ ಇದೀವಿ. ಬಂಡವಾಳಶಾಹಿಗಳು ಹಲವಾರು ಕಾರ್ಖಾನೆಗಳನ್ನ ನಮ್ಮ ರಾಜ್ಯದಲ್ಲಿ ತೆರಿತಾ ಇದ್ದಾರೆ. ಆದ್ರೆ ನಮ್ಮ ಮಕ್ಕಳಿಗೆ ಎಷ್ಟು ಉದ್ಯೋಗ ಸಿಗ್ತಿದೆ ಅನ್ನೋದು ನಿಜವಾಗ್ಲೂ ಶೋಚನೀಯವಾದಂತ ಪರಿಸ್ಥಿತಿನಲ್ಲಿ ನಾವಿದೀವಿ. ಯಾಕೆ ಅಂತ ಹೇಳಿದ್ರೆ ಈ ಒಂದು ವೇದಿಕೆ ಕನ್ನಡದ ವೇದಿಕೆ. ಇವತ್ತು ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ನಾವು ಕನ್ನಡಿಗರ ಸಮಗ್ರವಾಗಿ ಚಿಂತನೆಯನ್ನ ಮಾಡಬೇಕಾದಂತ ನಮ್ಮ ಒಂದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ತಾವೆಲ್ಲ ಹಿರಿಯರಿದ್ದೀರಿ, ತಾವೆಲ್ಲ ಮಾರ್ಗದರ್ಶನ ಮಾಡಬೇಕು. ಯಾವುದೇ ಭಾರತದಲ್ಲಿ ಇಷ್ಟು ರಾಜ್ಯಗಳಿದೆ, ಆದರೆ ತನ್ನ ಭಾಷೆ, ತನ್ನ ನುಡಿ, ತನ್ನ ಸಂಸ್ಕೃತಿ, ತನ್ನ ಜಲ, ತನ್ನ ಗಡಿಯನ್ನ ಉಳಿಸ್ಕೊಳ್ಳೋದಕ್ಕೆ ಯಾವ್ದಾದರೂ ರಾಜ್ಯ ಹೋರಾಡ್ತಿದೆ ಅಂತ ಹೇಳಿದ್ರೆ ಅದು ಕರ್ನಾಟಕ. ಇದೆಲ್ಲ ನಮ್ಮ ದುರದೃಷ್ಟಕರ ಸಂಗತಿ ಅಂತ ಹೇಳ್ತಾ ಇದ್ದೀನಿ. ಆದ್ರೆ ಅದರಲ್ಲೂ ಕೂಡ ನಮಗೆ ಒಂದು ಏಕೀಕರಣ ಫಲವಾಗಿ ಕರ್ನಾಟಕ ಒಂದಾಗಿದ್ದು ಯಾವ್ದಾದ್ರು ಒಂದು ನಾಡು ಹಬ್ಬವನ್ನಾಗಿ ಆಚರಿಸ್ತಿದೆ, ಒಂದು ನಾಡು ಏಕೀಕರಣವಾಗಿದೆ ಅಂದ್ರೆ ಅದು ಕನ್ನಡಿಗರು ಕರ್ನಾಟಕ ಅಂತ ಅತ್ಯಂತ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ನಾವು ಎಂತೆಂಥ ಇತಿಹಾಸ ಪುರುಷರನ್ನ ಕೂಡ ಈ ನಾಡನ್ನು ಕಂಡಿದ್ದೀವಿ. ರಾಯಣ್ಣ ಹುಟ್ಟಿದಂತ ನಾಡು. ರಾಯಣ್ಣ ತನ್ನ ಸ್ವಂತಕ್ಕೋಸ್ಕರ ತಾನು ಯಾವತ್ತೂ ಕೂಡ ಹೋರಾಟ ಮಾಡಿಲ್ಲ. ಆ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮನ ಮಾನವನ್ನ ಉಳಿಸೋದಕ್ಕೆ, ತನ್ನ ನಾಡನ್ನ ಉಳಿಸೋದಕ್ಕೆ ತನ್ನ ಪ್ರಾಣವನ್ನ ಬಲಿ ಕೊಟ್ಟ ಧೀರ ಅಂತಂತ ವೀರಭೂಮಿ ಈ ಒಂದು ಬೆಳಗಾವಿ ಅಂತ ಹೇಳೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗತ್ತೆ. ಇಂತೆಂಥ ವೀರಗಳನ್ನ ಎತ್ತಿದಂಥ ತಾಯಂದಿರು, ಇಂಥ ವೀರ ವನಿತೆಯರು ಇರುವಂಥ ನಾಡಿನಲ್ಲಿ ಇವತ್ತು ಕನ್ನಡಿಗರ ಪರಿಸ್ಥಿತಿ ಏನಾಗ್ತಿದೆ? ಯಾರೋ ಒಬ್ರು ಬರ್ತಾರೆ, ಪಕ್ಕದ ರಾಜ್ಯದಿಂದ ಬಂದು ಇಲ್ಲಿ ಜನಗಳನ್ನ ಎತ್ಕಟ್ತಾರೆ, ಇಲ್ಲಿ ಸಂಘರ್ಷಣೆಗಳನ್ನ ಮಾಡ್ತಾರೆ. ಕನ್ನಡಿಗರು ಶಾಂತಿ ಪ್ರಿಯರು. ಈಗಾಗಲೇ ಹಿರಿಯರು ತಮ್ಮ ಒಂದು ಸ್ವಾಗತ ಭಾಷಣದಲ್ಲಿ ಹೇಳಿದ್ರು, ಕನ್ನಡಿಗರು ಶಾಂತಿ ಪ್ರಿಯರು, ಆದ್ರೆ ಅವ್ರನ್ನ ಕೆಣಕಿದ್ರೆ ಅವರು ಇತಿಹಾಸದಲ್ಲಿ ಅವ್ರ ಶತ್ರುಗಳು ಯಾರೂ ಕೂಡ ಉಳಿದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕನ್ನಡಿಗರು ಶಾಂತಿ ಪ್ರಿಯರನ್ನ ಶಾಂತಿ ಪ್ರಿಯರನ್ನಾಗಿ ಇಡಕ್ ಬಿಡಿ. ಬೆಳಗಾವಿ ಯಾವತ್ತು ಕನ್ನಡಿಗರ ಸ್ವತ್ತು, ಕೇವಲ ಬೆಳಗಾವಿ ಅಲ್ಲ, ನಮ್ಮ ಇತಿಹಾಸ ತಗೊಂತು ಅಂತ ಹೇಳಿದ್ರೆ ಇಡೀ ಮಹಾರಾಷ್ಟ್ರವೇ ಒಂದು ಕಾಲದಲ್ಲಿ ಕರ್ನಾಟಕ ಆಗಿತ್ತು, ಕನ್ನಡಿಗರ ಭೂಮಿ ಆಗಿತ್ತು ಅಂತ ಇತಿಹಾಸವನ್ನ ಹೊಂದಿರ್ತಕ್ಕಂಥ ನಾಡನ್ನ ನಾವು ಕನ್ನಡಿಗರು ಯಾವ ರೀತಿ ಹೆಮ್ಮೆಯಿಂದ ನಾವು ಹೇಳ್ಕೊಂಡು ಬದುಕಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನೇನಾದ್ರೂ ಮಾತಲ್ಲಿ ಏನಾದ್ರು ತಪ್ಪಾಡಿದ್ರೆ ಪೂಜ್ಯ ಶ್ರೀಗಳು ದಯಮಾಡಿ ಕ್ಷಮಿಸಬೇಕು. ಯಾಕೆ ಅಂತ ಹೇಳಿದ್ರೆ ಕನ್ನಡಿಗರು ಹೋರಾಟ ಮಾಡಿ ಮಾಡಿ ನಿರಂತರವಾಗಿ ಕಳೆದ ಐದು ಆರು ದಶಕಗಳಿಂದ ಬರೀ ಹೋರಾಟ ಮಾಡದೇ ಆಗಿದೆ. ಆದರೂ ಕೂಡ ಕನ್ನಡಿಗರ ಸಮಸ್ಯೆಗಳಿಗೆ ಇವತ್ತು ಕೂಡ ಯಾವುದೇ ಪರಿಹಾರ ಸಿಗ್ತಾ ಇಲ್ಲ ಅನ್ನೋ ಒಂದು ಬೇಸರ ನಮ್ಮೆಲ್ಲರ ಮನದಲ್ಲಿದೆ. ಯಾಕೆ ಅಂತ ಹೇಳಿದ್ರೆ ದಿನನಿತ್ಯ ಹೋದ ಹೋದಾಗೆ ಹೊಸ ಹೊಸ ಸಮಸ್ಯೆಗಳು ಹುಟ್ಟುತ್ತಾ ಇದೆ. ಇದು ರಾಜಕಾರಣದಿಂದ ಯಾರೋ ಒಬ್ಬರ ಸ್ವಾರ್ಥ ಲಾಭಕ್ಕೋಸ್ಕರ ಕನ್ನಡಿಗರು ಇನ್ ಮುಂದೆ ಬಲಿಯಾಗೋದು ಬೇಡ. ಆದ್ರೆ ಏನೇ ಬರಲಿ ಕನ್ನಡಿಗರಲ್ಲಿ ಒಗ್ಗಟ್ಟು ನಮ್ಮಲ್ಲಿ ಯಾವಾಗಲೂ ಇರಬೇಕು. ನಾಗನೂರು ರುದ್ರಾಕ್ಷಿ ಮಠದ ಆಶೀರ್ವಾದ ಸದಾ ಕನ್ನಡ ಪರ ಹೋರಾಟಗಾರರ ಪರವಾಗಿರಬೇಕು. ತಾವು ಇನ್ನು ಮುಂದೆನೂ ಕೂಡ ಖಂಡಿತವಾಗ್ಲೂ ಈ ನಾಡನ್ನ ಉಳಿಸಿ ಬೆಳೆಸೋದ್ರಲ್ಲಿ ತಮ್ಮ ಒಂದು ಕೊಡುಗೆ ಅಪಾರವಾಗಿರುತ್ತೆ ಅಂತ ಹೇಳಿ ನಂಬ್ತಾ ಈ ಒಂದು ವೇದಿಕೆ ಮೇಲೆ ಮಾತಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಎಲ್ಲಾ ಪೂಜ್ಯರುಗಳ ಪಾದದಲ್ಲಿ ನಾನು ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಕನ್ನಡ ರಾಜರಾಜೇಶ್ವರಿ.
ಕರ್ನಾಟಕದಲ್ಲಿ ಕನ್ನಡಿಗರು ಉದ್ಯೋಗಗಳಿಂದ ವಂಚಿತರ.